ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು Shanthala ಸಂತೋಷ್. ನಾನು ಈ ದಿನ ಹೊಸದಾಗಿ ಕೆಲಸಕ್ಕೆ ಯಾರ್ಯಾರು ಸೇರ್ತಾ ಇದ್ದಾರೋ ಅವರಿಗೆ ಕೆಲವು ಮುಖ್ಯ ಮಾಹಿತಿಗಳನ್ನು ಕೊಡಬೇಕು ಅಂದ್ಕೊಂಡಿದ್ದೀನಿ. ಈಗೆಲ್ಲ ನಿಮಗೆ ಗೊತ್ತು, ಪದವಿ ತುಂಬ ಜನ ಮುಗಿಯೋಕೆ ಮುಗಿಯೋಕ್ಕೆ ಬಂದಿದೆ, ಆಮೇಲೆ ಕ್ಯಾಂಪಸ್ ಇಂಟರ್ವ್ಯೂ ಎಲ್ಲ ಆಗಿದೆ, ಆಮೇಲೆ ಪ್ಲೇಸ್ಮೆಂಟ್ ಸಹ ಆಗ್ತಾಯಿದೆ. ಆಮೇಲೆ ಹಲವಾರು ಸಂಸ್ಥೆಗಳಲ್ಲಿ ಹೊಸದಾಗಿ ಯುವಕ ಯುವತಿಯರು ಜಾಯ್ನ್ ಆಗೋಕ್ಕೆ ರೆಡಿಯಾಗಿದ್ದಾರೆ. ಸೊ ಒಂದು ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡೋಕ್ಕೆ ಜಾಯ್ನ್ ಆಗಿ ಜಾಯ್ನ್ ಆದಮೇಲೆ ಏನೆಲ್ಲ ಕೆಲವು ಅಂಶಗಳು ನಮಗೆ ಉಪಯೋಗಕ್ಕೆ ಬರುತ್ತೆ, ಯಾವೆಲ್ಲ ಗಮನದಲ್ಲಿ ಇಟ್ಕೊಂಡಿರಬೇಕು ಅನ್ನೋದನ್ನು ನಾವು ಇವತ್ತು ನೋಡೋಣ. ನಾವು ಯಾವುದೇ ಒಂದು ಸಂಸ್ಥೆಗೆ ಜಾಯ್ನ್ ಆಗ್ತಿದ್ದೀವಿ ಅಂದರೆ ಆ ಸಂಸ್ಥೆಯ ಬಗ್ಗೆ ನಮಗೆ ಕೆಲವು ಮಾಹಿತಿಗಳು ಗೊತ್ತಿರಬೇಕಾಗತ್ತೆ. ಸೊ ನೀವು ಎಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅದ್ರ ಬಗ್ಗೆ ಸಂಪೂರ್ಣ ಸ ಮಾಹಿತಿನಾದರೂ ನೀವು ತಿಳ್ಕೊಂಡಿರಿ. ಯಾರಾದರೂ ಕೇಳಿದಾಗ ನಿಮಗೆ ಹೇಳೋಕ್ಕೂ ಬರಬೇಕು. ಆಮೇಲೆ ನೀವು ಹೇಳಿದಾಗ ಹೌದು, ಈ ಸಂಸ್ಥೆ ಬಗ್ಗೆ ಈ ಹುಡುಗನಿಗೆ ಗೊತ್ತಿದೆ, ಈ ಹುಡುಗಿಗೆ ಗೊತ್ತಿದೆ ಅನ್ನೋದನ್ನು ಬೇರೆಯವ್ರಿಗೆ ಗೊತ್ತಾಗತ್ತೆ. ಸೊ ನಾವು ಯಾವುದೇ ಒಂದು ಸಂಸ್ಥೆಗೆ ಜಾಯ್ನ್ ಆಗಬೇಕಾದ್ರೆ ಅದರ ಮಾಹಿತಿ ನಿಮಗಿರಲಿ, ನಾವು ಎಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂತ. ಆಮೇಲೆ ಜಾಯ್ನ್ ಆದಮೇಲೆ ನಾವು ಕೆಲಸಕ್ಕೆ ಸೇರಿದ ಮೇಲೆ ಸ್ವಲ್ಪ ವರ್ಷಗಳ ಕಾಲ ನಮ್ಮ ಕೆಲಸವನ್ನು ನಾವು ಬದಲಾಯಿಸಬಾರ್ದು ಯಾವಾಗ್ಲೂ. ಇದು ತುಂಬ ಮುಖ್ಯ. ಇವಾಗ ಒಬ್ಬೊಬ್ಬರು ಕೆಲಸಕ್ಕೆ ಜಾಯ್ನ್ ಆಗಿಬಿಡ್ತಾರೆ, ಒಂದು ಆರು ತಿಂಗಳಿಗೆ ಯಾವುದೋ ಒಂದು ಒಳ್ಳೆಯ ಅಪಾರ್ಚುನಿಟಿ ಬಂತು, ಸ್ಯಾಲ್ರಿ ತುಂಬ ಜಾಸ್ತಿ ಇದೆ ಇದಕ್ಕಿಂತ, ಹೀಗೆ ಎಲ್ಲ ಕೆಲವು ಅಂಶಗಳನ್ನು ತಲೆಯಲ್ಲಿಟ್ಕೊಂಡು ಚೇಂಜ್ ಮಾಡಿಬಿಡ್ತಾರೆ. ಆದರೆ ಇದು ಮುಂದೆ ಏನಾಗುತ್ತೆ ಅಂದರೆ ಅವರ ಕಲಿಕೆಯಲ್ಲಿ ಸರಿಯಾಗಿ ಕಲ್ ಕಲ್ತ್ಕೊಳ್ಳೋಕೆ ಆಗಲ್ಲ ಅವರಿಗೆ. ಇವಾಗ ಸ್ಯಾಲ್ರಿ ಜಾಸ್ತಿ ಸಿಕ್ತು ಅಂತ ಕೆಲಸ ಬಿಟ್ಟು ಬೇರೆ ಹತ್ರ ಸೇರಿಬಿಡ್ತಾರೆ. ಆದರೆ ಇವಾಗ ಹೊಸದಾಗಿ ನಾವು ಜಾಯ್ನ್ ಆದಾಗ ಒಂದು ಎರಡು ಮೂರು ವರ್ಷ ಅದು ಒಂದು ಕಲಿಕೆಯ ಸಮಯ. ನಮಗೆ ಏನೇ ಒಂದು ಸಮಸ್ಯೆ ಬಂದಾಗ ನಾವು ಅದನ್ನು ನಮ್ಮ ಎಸ್ ಎಮ್ ಇಗಳು ಅಂದರೆ ಸಬ್ಜೆಕ್ಟ್ ಮ್ಯಾಟ್ರ್ ಎಕ್ಸ್ಪರ್ಟ್ಸ್ ಅಂತ ಇರ್ತಾರೆ. ಒಂದೊಂದು ಗುಂಪಿಗೆ ಒಬ್ಬೊಬ್ಬ ಎಕ್ಸ್ಪರ್ಟ್ಸ್ನ ಅವರು ನೇಮಕ ಮಾಡಿರ್ತಾರೆ. ನಮಗೆ ಏನೇ ಸಮಸ್ಯೆ ಬಂದರೂ ಸಹ ನಾವು ಅವ್ರನ್ನ ಕೇಳಿ ಅದನ್ನು ಬಗೆಹರಿಸ್ಕೋಬೋದು. ಸೊ ಈ ಒಂದು ಎರಡು ಮೂರು ವರ್ಷ ನಮಗೆ ಅದು ಕಲಿಕೆಯ ಒಂದು ಅವಧಿ. ನಾವು ಆವಾಗ ಮುಖ್ಯವಾಗಿ ಹಣಕ್ಕಿಂತ ಕಲಿಕೆಯ ಮೇಲೆ ಸ್ವಲ್ಪ ಜಾಸ್ತಿ ನಮ್ಮ ಗಮನ ಇರಬೇಕು. ಯಾವುದೇ ಒಂದು ಅಪಾರ್ಚುನಿಟಿ ಸಿಕ್ಕರೆ ಆವಾಗ ಅದರಿಂದ ಬರೀ ಹಣದ ಒಂದೇ ಯೋಚನೆ ಮಾಡಬಾರ್ದು. ಅಲ್ಲಿ ಹೇಗೆ ನಮಗೆ ಸಂಪೂರ್ಣ ಇಲ್ಲಿ ಮಾಹಿತಿ ಇದೆಯಾ ಕೆಲಸದ್ದು, ಅಲ್ಲಿ ಸೇರಿಕೊಂಡಾಗ ನಮಗೆಲ್ಲ ಯಾವೆಲ್ಲ ನಮಗೆ ಅನಾನುಕೂಲ ಅನಾನುಕೂಲಗಳು ಎದುರಾಗ್ಬೋದು, ಇದೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಸೊ ನಾವು ಜಾಯ್ನ್ ಆದಮೇಲೆ ಕೆಲವು ವರ್ಷಗಳು ಒಂದೇ ಹತ್ರ ಕೆಲಸ ಮಾಡಿದ್ರೆ ನಮಗೆ ತುಂಬ ಉಪಯೋಗ ಇದೆ. ಆಮೇಲೆ ಜಾಯ್ನ್ ಆದಮೇಲೆ ಕೆಲಸಕ್ಕೆ ಸಮಯವನ್ನು ಸರಿಯಾಗಿ ಪರಿಪಾಲನೆ ಮಾಡಬೇಕು. ಆಮೇಲೆ ನಾವು ಯಾವುದೇ ಒಂದು ಕೆಲಸವನ್ನು ಕರೆಕ್ಟಾಗಿ ನಿಭಾಯಿಸಿದ್ರೆ ನಮ್ಮ ಮೇಲಿರುವ ಸೀನಿಯರ್ಸ್ಗೆ ಹೌದು, ನಮ್ಮ ಮೇಲೆ ಒಂದು ನಂಬಿಕೆ ಬರುತ್ತೆ, ಹೌದು ಇವರು ನಾವು ಕೊಟ್ಟ ಕೆಲಸಗಳನ್ನು ಸರಿಯಾಗಿ ನಿಭಾಯಿಸ್ತಾರೆ ಅಂತ ಅವ್ರಿಗೆ ತಿಳಿಸ್ಕೊಟ್ಟಾಗ ಆಗತ್ತೆ. ಸೊ ಸಮಯ ಪರಿಪಾಲನೆ ಸಹ ತುಂಬ ಮುಖ್ಯ. ನಾವು ಎಲ್ಲೇ ಕೆಲಸ ಮಾಡ್ತಿರಲಿ, ಏನೇ ಕೆಲಸ ಮಾಡ್ತಿರಲಿ, ಸರಿಯಾದ ಸಮಯಕ್ಕೆ ಮಾಡಬೇಕಾಗತ್ತೆ. ಆಮೇಲೆ ನಾವು ಜಾಯಿನ್ ಆದಮೇಲೆ ಎಲ್ಲೇ ಒಂದು ಕೆಲಸಕ್ಕೆ ಅಲ್ಲಿ ಹಲವಾರು ವ್ಯಕ್ತಿಗಳು ಇರ ಇರ್ತಾರೆ. ನಮ್ಮ ಬಗ್ಗೆ ಕೆಲವು ಸರಿ ನಕಾರಾತ್ಮಕ ಕಮೆಂಟ್ಗಳು ಬರ್ಬೋದು. ಅದಕ್ಕೆ ನಾವು ತುಂಬ ಮನಸ್ತಾಪವನ್ನು ಮಾಡ್ಕೊಳ್ಳೋದು ಬೇಡ. ನಮ್ಮ ಕೆಲಸಕ್ಕೆ ಫಸ್ಟ್ ಮೊದಲ ಆದ್ಯತೆ ಕೊಡಬೇಕಾಗತ್ತೆ, ಆಮೇಲೆ ಬೇರೆದು. ಆಮೇಲೆ ನಾವು ನಮಗೆ ಏನೇ ಒಂದು ಸಮಸ್ಯೆ ಬಂದಾಗ ನಮ್ಮ ಸಹೋದ್ಯೋಗಿಗಳ ಜೊತೆ ಮತ್ತು ಸೀನಿಯರ್ಸ್ ಹತ್ರ ಯಾವಾಗ್ಲೂ ಕ್ಲಿಯರ್ ಕಮ್ಯುನಿಕೇಷನ್ ಇರಬೇಕು. ನಾವು ಇವ್ರ ಹತ್ರನೂ ಕರೆಕ್ಟಾಗಿ ಏನು ಇನ್ಫಾರ್ಮೇಷನ್ ಕೊಡಬೇಕು ಅದನ್ನು ಕೊಡಬೇಕು. ಆಮೇಲೆ ನಮ್ಮ ಸೀನಿಯರ್ಸ್ ಜೊತೆ ಯಾವುದ್ರ ಯಾವ ಮಾಹಿತಿ ಬಗ್ಗೆ ಕ್ಲಿಯರಾಗಿ ಗೊತ್ತು ಗೊತ್ತು ಮಾಡಬೇಕು ಅವರಿಗೆ, ಅದನ್ನೆಲ್ಲ ಅವ್ರಿಗೆ ತಿಳಿಸ್ಬೇಕಾಗತ್ತೆ. ಸೊ ಎಲ್ಲೂ ಸಹ ಕನ್ಫ್ಯೂಷನ್ಸ್ ಇಟ್ಕೋಬಾರ್ದು. ಕ್ಲಿಯರ್ ಕಮ್ಯುನಿಕೇಷನ್ ಇದ್ದರೆ ನೀವು ಎಲ್ಲೇ ಕೆಲಸ ಮಾಡಿರಿ ಮಾಡ್ತಾಯಿರಿ, ಅದು ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ಇದಾದ ಮೇಲೆ ನಾವು ಮೊದಲು ಕೆಲಸಕ್ಕೆ ಜಾಯ್ನ್ ಆದಮೇಲೆ ನಮಗೆ ಕೆಲವು ಎಟಿಕ್ವೆಟ್ಸ್ ಅಂತ ಹೇಳ್ತಾರೆ. ಒಂದು ಕಂಪನಿಯಲ್ಲಿ ಜಾಯ್ನ್ ಆದಾಗ, ಸಂಸ್ಥೆಯಲ್ಲಿ ಜಾಯ್ನ್ ಆದಾಗ ಕೆಲವು ಸಂಸ್ಥೆಗಳಲ್ಲಿ ಇಮೇಲ್ ಹೇಗೆ ಡ್ರಾಫ್ಟ್ ಮಾಡೋದು, ಹೇಗೆ ಕಳಿಸೋದು ಅಫಿಷಿಯಲ್ ಆಗಿ ಹೀಗೆಲ್ಲ ಹೇಳ್ಕೊಡ್ತಾರೆ. ಆದರೂ ಸಹ ನೀವು ನಿಮ್ಮ ಯಾರಾದರೂ ಸಹೋದ್ಯೋಗಿಗಳಿಗೆ ಇಲ್ಲ ಸೀನಿಯರ್ಸ್ಗೆ ಮೇಲ್ಸ್ ಎಲ್ಲ ಮಾಡಬೇಕಾದ್ರೆ ಆದಷ್ಟು ಫುಲ್ ಫಾರ್ಮ್ ವರ್ಡ್ಸ್ನ ಯೂಸ್ ಮಾಡಿ, ಶಾರ್ಟ್ಕಟ್ ಯೂಸ್ ಮಾಡಬೇಡಿ. Example P P F A ಅಂತ ಹೇಳ್ತಾರೆ. ಸೊ ಅದ್ರ ಬದಲು ನೀವು ಪ್ಲೀಸ್ ಫೈಂಡ್ ಅಟ್ಯಾಚ್ಮೆಂಟ್ ಅಂತಲೇ ಫುಲ್ ಫಾರ್ಮಲ್ಲಿ ಬರೀರಿ. ನೀವು ಯಾವುದೇ ಒಂದು ಮೇಲ್ ಮಾಡಬೇಕಾದ್ರೆ ಅದು ಪ್ರೊಫೆಷ್ನಲ್ ಆಗಿ ಅಫಿಷಿಯಲ್ ಆಗಿ ಇರೋ ಥರ ನಾವು ನೋಡ್ಕೋಬೇಕಾಗತ್ತೆ. ಇದರಿಂದ ತುಂಬ ಉಪಯೋಗ ಆಗುತ್ತೆ ನಮಗೆ. ಕೆಲಸದಲ್ಲಿರುವ ಶ್ರದ್ಧೆಯನ್ನು ಅದು ತೋರಿಸ್ಕೊಡುತ್ತೆ. ಕೆ ಸ್ವಲ್ಪ ಕೆಲಸವೇ ಮಾಡಲಿ, ಅದ್ರ ಬಗ್ಗೆ ಶ್ರದ್ಧೆ ಮತ್ತು ವಿಶ್ವಾಸ ನಿಮ್ಮ ಹತ್ರ ಇದ್ದರೆ ಅದರ ಒಂದು ಔಟ್ಪುಟ್ ಸರಿಯಾಗಿ ಬರುತ್ತೆ ಅನ್ನೋದೇ ಈ ಕೆಲವು ಅಂಶಗಳ ಒಂದು ಮಾಹಿತಿ. ಸೊ ನಾವು ಕೆಲಸಕ್ಕೆ ಸೇರಿದಾಗ ಅದು ಚಿಕ್ಕದೇ ಇರ್ಬೋದು, ದೊಡ್ಡದೇ ಇರ್ಬೋದು, ಅದರ ಬಗ್ಗೆ ಕೀಳರಿಮೆ ಬೇಡ. ಎಲ್ಲೇ ಕೆಲಸಕ್ಕೆ ಸೇರಿದ್ರೂ ಸಹ ಅದರ ಬಗ್ಗೆ ಒಂದು ಉನ್ನತ ಅಭಿಪ್ರಾಯವನ್ನು ಇಟ್ಕೊಂಡಿರಿ. ಶ್ರದ್ಧೆಯಿಂದ ಕಲ್ತ್ಕೊಂಡ್ರೆ ಯಾವುದೇ ಕೆಲಸವನ್ನು ನಾವು ಕಲಿಬಹುದು. ನಾವು ಹೊಸದಾಗಿ ಕೆಲಸಕ್ಕೆ ಸೇರಿದಾಗ ನಮ್ಮ ಮನಸ್ಸು ಆ ಸಂಸ್ಥೆಗೆ, ಅಂದರೆ ಅಲ್ಲಿನ ಪರಿಸರಕ್ಕೆ ಹೊಂದಿಕೊಳ್ಳೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಯಾವುದೇ ಒಂದು ಹೊಸ ಜಾಗಕ್ಕೆ ನಾವು ಸೇರಿದಾಗ ಅಲ್ಲಿ ಪರಿಸ್ಥಿತಿಯನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ದಿನ ಹಿಡಿಯುತ್ತೆ. ಸೊ ಸ್ವಲ್ಪ ದಿನ ಆಗೋವರೆಗೂ ನಮ್ಮನ್ನು ನಾವು ನಮ್ಮ ಮನಸ್ಸಿಗೆ ಎಲ್ಲ ಸರಿ ಇದೆ, ಈ ಸಂಸ್ಥೆ ಚೆನ್ನಾಗಿದೆ, ನನ್ನ ಕೆಲಸ ಚೆನ್ನಾಗಿದೆ, ನಾನು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಸತತ ಪ್ರಯತ್ನ ಮಾಡ್ತೀನಿ, ಹೀಗೆ ನಿಮ್ಮ ಮನಸ್ಸನ್ನು ನೀವು ರೂಢಿ ಮಾಡ್ಕೊಳ್ಳಿ. ಇದರಿಂದ ತುಂಬ ಒಳ್ಳೆಯ ಸಕ್ಸಸ್ ನಿಮಗೆ ಗ್ಯಾರಂಟಿ ಸಿಗುತ್ತೆ. ಈಗ ಹಲವಾರು ಯುವಜನತೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ತಲೆಯಲ್ಲಿ ಕೆಲ್ಸಕ್ಕೆ ಜಾಯ್ನ್ ಆಗಿರ್ತಾರೆ. ಹಲವಾರು ಅವ್ರು ಅಂದ್ಕೊಂಡಿರೋದು ಸಂಸ್ಥೆಯಲ್ಲಿ ಇರಲ್ಲ ಆ್ಯಕ್ಚುಲಿ. ಸೊ ಪ್ರೀವಿಯಸ್ ನಿಮ್ಮ ಅಂದರೆ ಮೊದಲೇ ನಿಮ್ಮ ಮೈಂಡನ್ನು ನೀವು ಇದೆಲ್ಲ ತಯಾರಿ ಮಾಡಿಕೊಂಡ್ರೆ, ಅಂದರೆ ಸರಿಯಾದ ಸಮಯಕ್ಕೆ ಮತ್ತು ಸತತ ಪ್ರಯತ್ನ ನಾನು ಮಾಡಬೇಕು ಅನ್ನೋದು ಎಲ್ಲನೂ ಮನಸ್ಸಿನಲ್ಲಿ ನೀವು ಇಟ್ಕೊಂಡು ಜಾಯ್ನ್ ಆದರೆ ಒಳ್ಳೆಯ ಒಂದು ಫಲಿತಾಂಶ ಸಿಗುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಕೆಲಸ ಮಾಡುತ್ತಿರುವ ಸಂಸ್ಥೆ ಅಥವಾ ಪ ಅಲ್ಲಿನ ಪರಿಸ್ಥಿತಿಯಲ್ಲಿ ಯಾವುದೇ ಒಂದು ಮನಸ್ತಾಪ ಏರ್ಪಟ್ಟಾಗ ಅದರಿಂದ ತುಂಬ ಬೇಜಾರಾಗೋದು, ಖಿನ್ನತೆಗೆ ಒಳಗಾಗೋದು ಆಗಬೇಡಿ. ಅದರಿಂದ ಬೇಗ ಹೊರಗೆ ಬನ್ನಿ. ಆಮೇಲೆ ನಿಮ್ಮ ಸಹೋದ್ಯೋಗಿಗಳ ಜೊತೆ ಮತ್ತು ನಿಮ್ಮ ಸೋ ಸ ಸೀನಿಯರ್ಸ್ ಜೊತೆ ಒಳ್ಳೆಯ ಒಂದು ಕನೆಕ್ಷನನ್ನು, ಅಂದರೆ ಒಂದು ಒಳ್ಳೆಯ ರ್ಯಾಪೋ ನೀವು ಇಟ್ಕೊಂಡಿರಬೇಕು. ಇದರಿಂದ ನಿಮಗೆ ಆದಷ್ಟು ಕೆಲಸಕ್ಕೆ ಏನು ಪ್ರೋತ್ಸಾಹ ಸಿಗುತ್ತೆ, ಒಳ್ಳೊಳ್ಳೆಯ ಒಂದು ನಿಮಗೆ ಐಡಿಯಾಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲಸ ಮಾಡುವ ಪರಿಸ್ ಅಲ್ಲಿ ಅಲ್ಲಿಯ ಪರಿಸ್ಥಿತಿ ಉತ್ತಮ ಆಗಿದ್ದರೆ ನಿಮಗೂ ಒಳ್ಳೆಯದು. ನಾವು ಮನೆಯಲ್ಲಿ ಬಿಟ್ಟರೆ ನಮ್ಮ ಅರ್ಧದಷ್ಟು ಜೀವನ ಕಳೆಯೋದು ನಾವು ಕೆಲಸ ಮಾಡುತ್ತಿರುವ ಆ ಆಫೀಸ್ನಲ್ಲಿ, ಸಂಸ್ಥೆಗಳಲ್ಲಿ. ಸೊ ಆದಷ್ಟು ನಾವು ಅಲ್ಲಿ ಚೆನ್ನಾಗಿ ಖುಷಿಯಾಗಿ ಸಮಾಧಾನವಾಗಿ ಸತತ ಪ್ರಯತ್ನಗಳಿಂದ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಜೀವನದಲ್ಲಿ ಸಕಾರಾತ್ಮಕ ಒಂದು ಬೆಳವಣಿಗೆಯೂ ಸಹ ನಾವು ಹೊಂದ್ಬೋದು ಅನ್ನೋಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಎಲ್ಲ ಯುವಜನತೆಗೂ ತಲ್ ತಲುಪಬೇಕು ಅಂತ ನನಗೆ ಆಸೆ ಇದೆ. ಸೊ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಆಮೇಲೆ ಏನೇ ಒಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ತಿಳಿಸೋದನ್ನು ಮರಿಬೇಡಿ. ನಮಸ್ಕಾರ.